Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮತ್ತೊಮ್ಮೆ ಬೆಳಗಾವಿ D C C ಬ್ಯಾಂಕಿನ ಚುನಾವಣೆಯ ತೃತೀಯ ರಂಗದ ವಿಚಾರವಾಗಿ ಈ ಸಂದರ್ಭದಲ್ಲಿ ಆ, kannadiga channel yt ಸಮಸ್ತ ವೀಕ್ಷಕರಿಗೆ ಪ್ರಸ್ ಪ್ರಸ್ತುತಪಡಿಸ್ತಾ ಇದ್ದೇನೆ. ಈಗ ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ, ಅದು D C C ಬ್ಯಾಂಕಿನ ರಾಜಕಾರಣದಲ್ಲಿ ಆ, ಇರ್ತಕ್ಕಂಥ ಎರಡು ಪ್ರಬಲ ಬಣಗಳು, ಒಂದು ರಮೇಶ್ ಕತ್ತಿಯವರ ಬಣ, ಮತ್ತೊಂದು ಜಾರಕಿಹೊಳಿ ಸಹೋದರರ ಬಣ. ಹೀಗೆ ಎರಡು ಪ್ರಬಲ ಗುಂಪಿನ ಬಣಗಳು ಅಸ್ತಿತ್ವದಲ್ಲಿ ಚುನಾವಣೆಯನ್ನು ಎದುರಿಸುತ್ತಿದ್ದರೂ ಕೂಡ ಈಗ ಮತ್ತೊಂದು ಬಣ ಬೆಳಗಾವಿ ಜಿಲ್ಲೆಯ D C C ಬ್ಯಾಂಕಿಗೆ ಎಂಟ್ರಿ ಆಗಿದೆ ಅಂತಲೇ ಹೇಳ್ಬೋದು. ಹೀಗಿರುವಾಗ ಆ ಬಣದಲ್ಲಿರ್ತಕ್ಕಂಥ ನಾಯಕರಾರು, ಅವರನ್ನು ಬೆಂಬಲಿಸ್ತಿರ್ತಕ್ಕಂಥ ಅಭ್ಯರ್ಥಿಗಳು ಯಾರು ಅನ್ನುವ ವಿಚಾರವಾಗಿ ಮತ್ತು ಅವರ ಒಂದು ಪ್ರಸ್ತುತಿ ಪ್ರಸ್ತುತಿ ಈ ಡಿ ಸಿ ಸಿನ D C C ಬ್ಯಾಂಕಿನ ಮೇಲೆ ಚುನಾವಣೆಯ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರಬಹುದು ಮತ್ತು ಅದರಿಂದ ಫಲಿತಾಂಶಗಳ ಮೇಲೆ ಯಾವ ರೀತಿಯ ಚೇಂಜಸ್ ಆಗಬಹುದು ಅನ್ನುವಂಥ ವಿಚಾರವಾಗಿ ಈ ಸಂಚಿಕೆಯ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಇದು ಊಹಾಪೋಹದ ಸೂಚನೆ ಅಲ್ಲ, ಇದು ಊಹಾಪೋಹದ ವಿಚಾರವೂ ಅಲ್ಲ. ಇದನ್ನು ಗಂಭೀರವಾಗಿ ಪರಿಗಣಿಸಿದವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ಭವಿಷ್ಯ ಈ D C C ಬ್ಯಾಂಕಿನ ನಿರ್ದೇಶಕರಾಗ ಆಗಲಿಕ್ಕೆ ಇದೆ ಎನ್ನುವಂಥ ಭಾವನೆಯನ್ನು ಕೂಡ ನಾನು ಹೊಂದಿದ್ದೇನೆ. ಹೀಗಿರುವಾಗ ಈ ತೃತೀಯ ರಂಗ ಈ ತೃತೀಯ ರಂಗ ಉದ್ಭವ ಆಗಲಿಕ್ಕೆ ಕಾರಣಗಳೇನು ಅನ್ನುವಂಥ ಒಂದು ಹುಂಡಾರವನ್ನು ನಾವು ಹುಡುಕಿದಾಗ ಅದು ನಿಜಕ್ಕೂ ಕೂಡ ನಮಗೆ ಯಾವ್ದಕ್ಕೆ ಬೇಕಪ್ಪ ಇವ್ರ ಜೊತೆಗೆ, ಅವರು ಬೇಡ ನಮಗೆ ಇವರು ಬೇಡ, ಕತ್ತಿ ಬಣದವರು ಬೇಡ ಮತ್ತು ಜಾರಕಿಹೊಳಿ ಬಣದವರು ಬೇಡ, ನಮ್ಮದೇ ನಾವೇ ಸ್ವತಂತ್ರರಾಗಿ ನಿಂತು ನಮ್ಮದೇ ಆದಂಥ ಒಂದು ಅಸ್ತಿತ್ವವನ್ನು ಜಿಲ್ಲೆಯಲ್ಲಿ D C C ಬ್ಯಾಂಕಿನ ಬ್ಯಾಂಕಿನಲ್ಲಿ ನಮ್ಮನ್ನು ನಾವು ಉಳಿಯೋಣ ಅನ್ನುವಂಥ ಒಂದು ಉದ್ದೇಶದಿಂದ ಅವರದೇ ಅವರೇ ವಿಚಾರ ಮಾಡಿ ತಾವೇ ಸ್ವತಃ ತಮ್ಮ ತಮ್ಮ ಅಭ್ಯರ್ಥಿಗಳನ್ನು ಆಯಾ ತಾಲೂಕಿನಲ್ಲಿ ನಿರ್ದೇಶಕ ಮಂಡಳಿಗೆ ಅಂದರೆ ದಿಗ್ದ ದಿಗ್ದರ್ಶಕ ಮಂಡಳಿಗೆ ನಿಲ್ತಾ ಇದ್ದಾರೆ. ಹೀಗಿರುವಾಗ ಅವರ ಒಂದು ನಡೆಯಿಂದ ಈ ಕತ್ತಿ ಬಣ ಮತ್ತು ಜಾರಕಿಹೊಳಿಯವರ ಬಣದ ಮೇಲೆ ಯಾವ ರೀತಿಯ ಪರಿಣಾಮ ಉಂಟಾಗಬಹುದು ಅಂತಂದರೆ, ಯಾರು ಆರಿಸಿ ಬರ್ತೀನಿ ಅಂತೇಳಿ ತಿಳ್ಕೊಂಡಿದ್ದಾರಲ್ಲ ಅವರ ಆಯ್ಕೆಗೆ ತೊಡಕಾಗುವಂಥ ಎಲ್ಲ ಲಕ್ಷಣಗಳು ಕೂಡ ಜಿಲ್ಲೆಯಲ್ಲಿ D C C ಬ್ಯಾಂಕಿನ ಚುನಾವಣೆಯ ರಣರಂಗದಲ್ಲಿ ನಿರ್ಮಾಣವಾಗ್ತಾ ಇರೋದಂತೂ ಕೂಡ ಸ್ಪಷ್ಟ. ಹೀಗಿರುವಾಗಿ ಮುಂ ಹೀಗಿರುವಾಗ ಮುಂಬರುವ ದಿನಗಳಲ್ಲಿ, ಅಂದರೆ ಇವತ್ತು ಕೊನೆಯ ದಿನ ನಾಮಪತ್ರಗಳನ್ನು ಸಲ್ಲಿಸಲಿಕ್ಕೆ, ಇವತ್ತು ಕೊನೆಯ ದಿನ. ನಾ ಆಮೇಲೆ ನಾಮಪತ್ರಗಳನ್ನು ವಾಪಸ್ ಪಡೆದುಕೊಂಡ ಮೇಲೆ ಯಾರ್ಯಾರು ಕಣದಲ್ಲಿ ಉಳಿಬಹುದು, ಯಾರ್ಯಾರು ವಾಪಸ್ ತಕ್ಕೊಳ್ಬಹುದು, ಆಮೇಲೆ ಈ ನಿಟ್ಟಿನಲ್ಲಿ ಆಗ್ತಿರ್ತಕ್ಕಂಥ ಬೆಳವಣಿಗೆಗಳೇನು ಅನ್ನುವಂಥ ಒಂದು ವಿಸ್ತಾರವಾದಂಥ ಹಾಗೂ ಅಷ್ಟೇ ನಿಖರ ಹಾಗೂ ಸತ್ಯವಾದಂಥ ವರದಿಯನ್ನು kannadiga channel Y T ಮೂಲಕ ನಾನು ಪ್ರಸ್ತುತಪಡಿಸಲಿಕ್ಕೆ ಬಯಸಿದ್ದೇನೆ. ಹೀಗಿರುವಾಗ ಈ ತೃತೀಯ ರಂಗ, ಇದರ ಬಗ್ಗೆನೇ ಇವತ್ತು ನಾನು ಹೆಚ್ಚು ಫೋಕಸ್ ಕೊಡ್ತಾ ಇದ್ದೇನೆ. ಹೀಗಿರುವಾಗ ಈ ತೃತೀಯ ರಂಗದ ರಂಗದ ನಾಯಕರಾರು, ಅವರನ್ನು ಬೆಂಬಲಿಸುವವರಾರು ಅಂತಂದರೆ ಇವರೆಲ್ಲರೂ ಕೂಡ ತೃತೀಯ ರಂಗದಲ್ಲಿ ಅಭ್ಯರ್ಥಿಗಳಾಗಿ ಹಾಗೂ ಅವರನ್ನು ಬೆಂಬಲಿಸ್ತಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಾಯಕರೇ, ಘಟಾನುಘಟಿ ನಾಯಕರು. ಮತ್ತು ಅವರೇನು ಸಾಮಾನ್ಯ ನಾಯಕರಲ್ಲ. ಅವರು ಕೂಡ D C C ಬ್ಯಾಂಕಿನ ಚುನಾವಣೆಯ ದಿಕ್ಕನ್ನೇ ಬದಲಿಸುವಂಥ ಚಾಣಾಕ್ಷಮತಿಗಳು. ಜೊತೆಗೆ ಅಷ್ಟೇ ಪ್ರಬಲ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಹಾಗೂ ಜಿಲ್ಲೆಯಲ್ಲಿ ಪ್ರಬಲ ಹಿಡಿತಗಳನ್ನು ಹೊಂದಿರತಕ್ಕಂಥ ದೊಡ್ಡ ನಾಯಕರು. ಹೀಗಿದ್ದಾಗ ಈ D C C ಬ್ಯಾಂಕಿನ ಚುನಾವಣೆಯಲ್ಲಿ ಈಗಾಗಲೇ ಸುಮಾರು ಆರೇಳು ತಿಂಗಳುಗಳಿಂದ ಪ್ರಯತ್ನಗಳನ್ನು ಹಾಗೂ ಅವರ ಎಲ್ಲ ಕಾರ್ಯತಂತ್ರಗಳನ್ನು, ಆಮೇಲೆ ಈ ನಿಟ್ಟಿನಲ್ಲಿ ಅವರು ಹಾಕ್ತಿರ್ತಕ್ಕಂಥ ಅಭ್ಯರ್ಥಿಗಳನ್ನು ನಾವು ನೋಡಿದಾಗ ಅಚ್ಚರಿಯ ಜೊತೆಗೆ ವಿಸ್ಮಯ ಕೂಡ ಉಂಟಾಗುವುದರಲ್ಲಿ ಸಂದೇಹವಿಲ್ಲ. ಯಾಕಂದರೆ ಈ ಚುನಾವಣೆಯನ್ನು ಕೆಲವೊಬ್ಬರು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ, ಕೆಲವೊಬ್ಬರು ಲಘುವಾಗಿ ಕೂಡ ತೆಗೆದುಕೊಂಡಿರ್ತಕ್ಕಂಥ ಭಾವನೆಗಳು ಕೂಡ ಬರ್ತಾ ಇರೋದು ಕೂಡ ಸ್ವಾಭಾವಿಕ. ಹೀಗಿರುವಾಗ ಈ ಒಂದು ತೃತೀಯ ರಂಗದ ಒಂದು ರಚನೆ ಆಗಲಿಕ್ಕೆ ಕಾರಣವೇನು, ಈ ತೃತೀಯ ರಂಗದ ಪರಿಕಲ್ಪನೆ ಬರಲಿಕ್ಕೆ ಆ ನಾಯಕರಿಗೆ ಕಾರಣವೇನು ಅನ್ನುವಂಥ ಒಂದು ಆ ವಿಚಾರವನ್ನು ನಾವು ಕೆದಕಿದಾಗ ಇದರಲ್ಲಿ ಹಲವಾರು ಆಯಾಮಗಳನ್ನು ನಾವು ನೋಡಬಹುದು. ಹೀಗಿರುವಾಗ ಇವರನ್ನು ಬಿಟ್ಟು ರಾಜಕಾರಣವನ್ನು ಮಾಡಲಿಕ್ಕೆ ಬಯಸಿದಂಥ ನಾಯಕರಿಗೆ, ಅಂದರೆ ಕತ್ತಿಯವರ ಕತ್ತಿಯವರಿಗೂ ಕೂಡ ಮತ್ತು ಜಾರಕಿಹೊಳಿಯವರಿಗೂ ಕೂಡ ಇದು ಅನ್ವಯ ಆಗ್ತೈತಿ ಅನ್ನುವಂಥ ಭಾವನೆಯನ್ನು ಜಿಲ್ಲೆಯ ಜನರ ಮನದಾಳದಲ್ಲಿ ಮೂಡಿರ್ತಕ್ಕಂಥ ಭಾವನೆಗಳು. ಹೀಗಿರುವಾಗ ಇವರು ಅವರನ್ನು ಕರೆಯಲಿಲ್ಲ, ಅವರ ಜೊತೆಗೆ ಇವರು ವಿಚಾರ ಮಾ ವಿನಿಮಯಗಳನ್ನು ಮಾಡಲಿಲ್ಲ. ಹೀಗಾಗಿ ಅವರು ತಮ್ಮ ಒಂದು ಪ್ರಸ್ತುತಿಯನ್ನು ತೋರ್ಪಡಿಸಿಕೊಳ್ಳಲಿಕ್ಕೆ ಈ ಚುನಾವಣೆಯನ್ನು ಅವರು ಗಂಭೀರವಾಗಿ ಪರಿಗಣಿಸಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದರೂ ಕೂಡ ಜಾರಕಿಹೊಳಿ ಸಹೋದರರು ಮತ್ತು ಕತ್ತಿ ರಮೇಶ್ ಕತ್ತಿಯವರು ಕೂಡ ಎಲ್ಲರನ್ನೂ ವಿಚಾರ ಮಾಡಿ ಅವರ ಜೊತೆಗೆ ಚರ್ಚೆ ಮಾಡಿ ಈ ಚುನಾವಣೆಯನ್ನು ಎದುರಿಸ್ತಾ ಇರೋದು ಕೂಡ ಸ್ಪಷ್ಟ. ಹೀಗಿರುವಾಗ ಅವರ ಮೇಲೆ ಇವರು ಗೂಬೆ ಕೂರಿಸೋದು ಬೇಡ, ಇವರ ಮೇಲೆ ಅವರು ಗೂಬೆ ಕೂರಿಸುವುದು ಬೇಡ. ಹೀಗಾಗಿ ಹೀಗೆ ಹೀಗಿರುವಾಗ ಎಲ್ಲರೂ ಕೂಡ ನೀವು ತೃತೀಯ ರಂಗದಲ್ಲೇ ಇರಿ ಅಥವಾ ರಮೇಶ್ ಕತ್ತಿಯವರ ಗುಂಪಿನಲ್ಲೇ ಇರಿ, ಜೊತೆಗೆ ಜಾರಕಿಹೊಳಿ ಸಹೋದರರ ಗುಂಪಿನಲ್ಲೇ ಇರಿ, ಎಲ್ಲೇ ಇದ್ದರೂ ಕೂಡ ನಿಮ್ಮ ಒಂದು ಚುನಾವಣೆಯ ಚುನಾವಣೆಗೆ ಸ್ಪರ್ಧಿಸೋದ್ರಿಂದ ಏನಾಗಬಹುದು ಅನ್ನೋದನ್ನು ಕೂಡ ಈಗ ನಾನು ನಿಮ್ಮ ಪ್ರಸ್ತುತ ಬಗ್ಗೆ ನಾನು ಪ್ರ ಪ್ರ ಪ್ರಸ್ತುತಪಡಿಸ್ತಾ ಇದ್ದೇನೆ. ಹೀಗಿರುವಾಗ ತೃತೀಯ ರಂಗದ ನಾಯಕನಾರು ನಾಯಕರಾರು ಅಂತ ಕೇಳಿದಾಗ ಯಾವುದೇ ಒಂದು ಅಡೆತಡೆ ಇಲ್ಲದೆ ಸರಳವಾಗಿ ಬರ್ತಿರ್ತಕ್ಕಂಥ ಉತ್ತರ ಲಕ್ಷ್ಮಣ್ ಸವದಿ, ಮಾಜಿ ಉಪಮುಖ್ಯಮಂತ್ರಿಗಳು ಕೂಡ ಹಾಗೂ ಹಾಲಿ ಅಥಣಿಯ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಲಕ್ಷ್ಮಣ ಸವದಿಯವರ ನೇತೃತ್ವದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಈ ಪಡೆ ಇದು ಅಸಾಮಾನ್ಯ ಪಡೆ ಅನ್ನುವಂಥದ್ದನ್ನು ನಾವು ತಿಳ್ಕೋಬೇಕು. ಹೀಗಿರುವಾಗ ಈ ಒಂದು ಪಡೆ ತನ್ನ ನಿರ್ಣಾಯಕ ಒಂದು ಆಯ್ಕೆಯ ಮೂಲಕ D C C ಬ್ಯಾಂಕಿನ ಮೇಲೆ ತನ್ನದೇ ಆದಂಥ ಹಿಡಿತವನ್ನು ಸಾಧಿಸುವಂಥ ಸ್ಪಷ್ಟ ಲಕ್ಷಣಗಳು ಕೂಡ ಗೋಚರವಾಗ್ತಾ ಇವೆ ಬೆಳಗಾವಿ ಜಿಲ್ಲೆಯಲ್ಲಿ ಅನ್ನೋದನ್ನು ನಾವು ಕಾಣಬಹುದಾಗಿದೆ. ಹೀಗಿರುವಾಗ ಮುಂದೆ ಜಾರಕಿಹೊಳಿ ಸಹೋದರರ ಪ್ಯಾನಲ್ನ ವಿಚಾರವಾಗಿ ಹಾಗೂ ಕತ್ತಿಯವರ ಒಂದು ಗುಂಪಿನ ಪರವಾಗಿ ಏನು ಮಾಡಬೇಕಂತಂದರೆ ಕೊನೆಯ ಹಂತದಲ್ಲಿ ಏನು ಬೇಕಾದರೂ ಆಗ್ಬೋದು ಅನ್ನುವಂಥ ವಿಚಾರಗಳು ಯಾವ ರೀತಿ ಅನ್ನುವಂಥ ಮಾತನ್ನು ಪ್ರಸ್ತಾಪ ಮಾಡಿದಾಗ ಕತ್ತಿಯವರ ಬಣದಲ್ಲಿ ಕತ್ತಿಯವರಂತೂ ಸ್ಪಷ್ಟವಾಗಿ ಹೇಳಿದ್ದಾರೆ, ಆಯಾ ತಾಲೂಕಿನಲ್ಲಿ ನಮಗಿಂತ ತುಂಬ ಬುದ್ಧಿವಂತರಿದ್ದಾರೆ, ಶಾಣ್ಯರಿದ್ದಾರೆ, ಅವರು ತಮ್ಮದೇ ಆದಂಥ ಅಭ್ಯರ್ಥಿಗಳನ್ನು ನಿಲ್ಲಿಸಿ ಗೆಲ್ಲಿಸಿಕೊಂಡು ಬರುವಂಥ ಸಮರ್ಥರಿದ್ದಾರೆ. ಹೀಗಾಗಿ ನನ್ನನ್ನು ಕರೆದರೆ ನಾನು ಕೂಡ ಹೋಗಿ ಅವರ ಗೆಲುವಿಗೆ ನನ್ನ ಕೈ ಜೋಡಿಸ್ತೀನಿ ಅನ್ನುವಂಥ ಮಾತನ್ನು ಕೂಡ ಕತ್ತಿಯವರು ಹೇಳಿರೋದು ಕೂಡ ಈ ಒಂದು ವಿಷಯವಾಗಿ ನಾವು ಅದನ್ನು ಕೂಡ ಗಂಭೀರವಾಗಿ ಪಣಿ ಪರಿಗಣಿಸಬೇಕಾಗಿರ್ತಕ್ಕಂಥ ವಿಷಯ. ಇನ್ನು ಜಾರಕಿಹೊಳಿ ಸಹೋದರರ ಪ್ಯಾನಲ್ ಅಂತೂ ಈಗಾಗಲೇ ಅದು ತನ್ನ ಅಭ್ಯರ್ಥಿಗಳನ್ನು ಹದಿಮೂರು ಅಭ್ಯರ್ಥಿಗಳನ್ನು ಹದಿಮೂರು ಅಭ್ಯರ್ಥಿಗಳನ್ನು ಚುನಾವಣಾ ಕಣಕ್ಕೆ ಧುಮುಕಿಸಿದೆ. ಅದರ ಒಂದು ಗೆಲುವಿಗಾಗಿ ಅವರು ಪಣ ತೊಟ್ಟು ಶ್ರಮಿಸ್ತಾ ಇದ್ದಾರೆ ಅನ್ನುವಂಥ ವಿಚಾರ ಸರ್ವ ವಿದಿತ. ಹೀಗಿರುವಾಗ ಕತ್ತಿಯವರ ಕುಟುಂಬ ಕತ್ತಿಯವರ ಗುಂಪಿಗೂ ಮತ್ತು ಜಾರಕಿಹೊಳಿ ಸಹೋದರರ ಗುಂಪಿಗೂ ತೃತೀಯ ರಂಗದ ಗುಂಪಿನಿಂದ ಆಗಬಹುದಾದಂಥ ನಷ್ಟವೇನು ಅನ್ನುವಂಥ ಭಾವನೆಗಳು ಉದ್ಭವಿಸಿದಾಗ ತೃತೀಯ ರಂಗ ತನ್ನದೇ ಆದಂಥ ಒಂದು ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡು ಬಂದು ತಾನೇ ಈ ಒಂದು ಚುನಾವಣೆಯಲ್ಲಿ D C C ಬ್ಯಾಂಕಿನ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುವಷ್ಟರ ಮಟ್ಟಿಗೆ ಈಗ ಅದು ಪ್ರಬಲವಾಗಿದೆ ಬೆಳಗಾವಿ ಜಿಲ್ಲೆಯಲ್ಲಿ ಅನ್ನುವಂಥ ಮಾತುಗಳು ಕೂಡ ಸ್ಪಷ್ಟವಾಗಿ ಕೇಳಿ ಬರ್ತಾ ಇವೆ. ಕೊನೆಯ ಹಂತದಲ್ಲಿ ಏನಾದರೂ ಯಾರಾದರೂ ಜಂಪಿಂಗ್ ಆದರೆ ಆಗುವಂಥ ಲಕ್ಷಣಗಳು ಕೂಡ ಇವೆ. ಯಾಕಂದರೆ ಕತ್ತಿಯವರು ಕೂಡ ತೃತೀಯ ರಂಗದ ಜೊತೆಗೆ ಕೈ ಜೋಡಿಸಬಹುದು, ತೃತೀಯ ರಂಗದವರು ಕತ್ತಿಯವರ ಜೊತೆಗಾದರೂ ಕೂಡ ಕೈ ಜೋಡಿಸಬಹುದು ಅನ್ನುವಂಥ ಮಾತುಗಳು ಕೂಡ ಜಿಲ್ಲೆಯಲ್ಲಿ ಜನಜನಿತವಾಗಿ ಚರ್ಚೆ ವಿಷಯವಾಗಿ ಮಾರ್ಪಾಡು ಆಗ್ತಾ ಇರೋದು ಕೂಡ ಈ ನಿಟ್ಟಿನಲ್ಲಿ ನಾವು ತಿಳಿದುಕೊಳ್ಬೇಕಾಗಿರ್ತಕ್ಕಂಥ ವಿಚಾರ. ಹೀಗಿರುವಾಗ ಎಲ್ಲರೂ ಕೂಡಿಕೊಂಡು ಜಾರಕಿಹೊಳಿ ಸಹೋದರರ ಒಂದು ಗುಂಪನ್ನು ಕಡೆಗಣಿಸ್ತಾ ಕಡೆಗಣಿಸಿದರಾ ಅಂತ ಅನ್ನುವಂಥ ಮಾತನ್ನು ಕೇಳ ಹೇ ವಿಚಾರ ಮಾಡಲಿಕ್ಕಾಗಿ ಸಾಧ್ಯವೇ ಇಲ್ಲ. ಯಾಕಂದ್ರೆ ಜಾರಕಿಹೊಳಿ ಸಹೋದರರ ಕುಟುಂಬವೂ ಕೂಡ ಜಿಲ್ಲೆಯಲ್ಲಿ ತನ್ನದೇ ಆದಂಥ ಹಾಗೂ ತನ್ನ ಒಂದು ಕೈಚಳಕವನ್ನು ತೋರಿಸಲಿಕ್ಕೆ ಎಷ್ಟೊಂದು ಪರಿಣಾಮಕಾರಿಯಾದ ಕೆಲಸ ಕಾರ್ಯಗಳನ್ನು ನಿರ್ವಹಿಸುತ್ತೆ ಅನ್ನುವಂಥದ್ದನ್ನು ನಾವು ಮುಂಬರುವ ದಿನಗಳಲ್ಲಿ ಎದುರು ನೋಡ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಕೂಡ ಜನರು ಆಡ್ತಾ ಇದ್ದಾರೆ. ಹೀಗಿರುವಾಗ ಅಸ್ತಿತ್ವಕ್ಕೆ ಪೆಟ್ಟು ಬಿದ್ದಾಗ ಯಾವ ಹಂತಕ್ಕಾದರೂ ಕೂಡ ಚುನಾವಣೆಗಳಲ್ಲಿ ಅಭ್ಯರ್ಥಿಗಳು ತಮ್ಮ ಗೆಲುವಿಗಾಗಿ ಪ್ರಯತ್ನವನ್ನು ಮಾಡಬಹುದು ಅನ್ನುವಂಥ ವಿಚಾರಗಳು ಕೂಡ ಈ ಸಂದರ್ಭದಲ್ಲಿ ಕಂಡು ಬರ್ತಾ ಇರೋದು ಕೂಡ ಸತ್ಯ. ಹಾಗಿರುವಾಗ ಯಾವುದೇ ಕಾರಣಕ್ಕೂ ಕೂಡ ಘರ್ಷಣೆಗೆ ಯಾರೂ ಕೂಡ ಮುಂದೆ ಬರಬಾರ್ದು. ಪ್ರತಿಯೊಬ್ಬರೂ ಕೂಡ ಒಮ್ಮನಸ್ಸಿನಿಂದ, ಅಂದರೆ ನಿಮ್ಮ ನಿಮ್ಮ ಗುಂಪಿನ ಒಮ್ಮನಸ್ಸಿನಿಂದ ಹಾಗೂ ಶಾಂತ ರೀತಿಯಿಂದ ಸೌಹಾರ್ದತೆಯಿಂದ ಈ ಚುನಾವಣೆ ಎದು ಚುನಾವಣೆಯನ್ನು ಎದುರಿಸಿದ್ದೇ ಆತಂದರೆ ಈ ಚುನಾವಣೆಗೂ ಮತ್ತು ಈ ಚುನಾವಣೆಯಲ್ಲಿ ಸ್ಪರ್ಧಿಸ್ತಿರತಕ್ಕಂಥ ಅಭ್ಯರ್ಥಿಗಳು ಕೂಡ ಅಭ್ಯರ್ಥಿಗಳಿಗೂ ಕೂಡ ಒಂದು ಘನತೆ ಹಾಗೂ ವಿಶ್ವಾಸ, ಜನರ ಮೇಲೆ ಜನರಿಗೆ ವಿಶ್ವಾಸ ಮತ್ತು ಉಂಟಾಗುವುದರಲ್ಲಿ ಸಂದೇಹವಿಲ್ಲ. ಹೀಗಿರುವಾಗ ತೃತೀಯ ರಂಗದಲ್ಲಿ ಗುರುತಿಸಿಕೊಳ್ತಿರ್ತಕ್ಕಂಥ ಅಭ್ಯರ್ಥಿಗಳಾರು ಅಂತಂದರೆ ಪ್ರಥಮವಾಗಿ ಉತ್ತಮ್ ಪಾಟೀಲ್ರು ಉತ್ತಮ್ ಪಾಟೀಲ್ರು ಎರಡನೆಯದಾಗಿ ಇನ್ನೊಬ್ಬರು ಗಣೇಶ್ ಹುಕ್ಕೇರಿಯವರು, ಮೂರನೇದಾಗಿ ಅಶೋಕ್ ಪಟ್ಟಣ್ರವರು, ಆಮೇಲೆ ಇನ್ನೂ ಹಲವಾರು ಜನ, ಇನ್ನು ಲಕ್ಷ್ಮಣ್ ಸವದಿಯವರು, ಕಾಗೆಯವರು ಹಾಗೂ ಇನ್ನೂ ಹಲವಾರು ಜನ ಇದ್ದಾರೆ. ಅವರ ಒಂದು ಪ್ರಸ್ ಇನಾಮದಾರವರು ಕೂಡ ಇದ್ದಾರೆ, ಅದನ್ನು ಕೂಡ ನಾವು ಮರಿಬಾರ್ದು. ಅದು ಕೂಡ ಒಂದು ಪ್ರಬಲ ಅಭ್ಯರ್ಥಿ, ಅವರು ಕೂಡ ಒಬ್ಬ ಪ್ರಬಲ ಅಭ್ಯರ್ಥಿ ಎನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿದ್ದೀನಿ. ಹೀಗಿರುವಾಗ ಮತ್ತೆ ಯಾರ್ಯಾರು ಅನ್ನೋದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಸ್ಪಷ್ಟವಾಗಿ ವಿಚಾರ ವಿನಿಮಯಗಳನ್ನು ಮಾಡಿಕೊಂಡು ತಮಗೆ ತಿಳಿಸಲಿಕ್ಕೆ ಬಯಸಿದ್ದೇನೆ. ಇವತ್ತಿಗೆ ಇಷ್ಟು ಸಾಕು. ನಾಳಿನ ಸಂಚಿಕೆಗೆ ನಾನು ತಮ್ಮನ್ನು ಮತ್ತೆ ತಮ್ಮ ಜೊತೆಗೆ ಹಾಜರಾಗೋಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು kannadiga channel Y ಟಿಗೆ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಜೊತೆಗೆ ಇದನ್ನು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿರಿ ಅನ್ನುವಂಥ ಒಂದು ವಿನಂತಿಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.